Mailar ಮಲ್ಲಣ್ಣನ ಸನ್ನಿಧಾನಕ್ಕೆ ಪಾದಯಾತ್ರೆ. ಗೊಂಡ ಸಮಾಜದ ಮುಖಂಡ ಸತೀಶ್ ರಾಂಪುರೆ ನೇತೃತ್ವದಲ್ಲಿ ಪಾದಯಾತ್ರೆ ಕಾರ್ಯಕ್ರಮಕ್ಕೆ ಚಾಲನೆ. ಹುಮನಾಬಾದ್ ತಾಲೂಕಿನ ನಂದಗಾಂವ್ ಗ್ರಾಮದಲ್ಲಿ ಗೊಂಡ್ ಸಮಾಜದ ಮುಖಂಡ ಸತೀಶ್ ರಾಂಪುರೆ ನೇತೃತ್ವದಲ್ಲಿ ಮೈಲಾರ್ ಮಲ್ಲಣ್ಣನ ಸನ್ನಿಧಾನಕ್ಕೆ ಕೈಗೊಂಡ ಪಾದಯಾತ್ರೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಪಾದಯಾತ್ರೆಯಲ್ಲಿ ನಂದಗಾಂವ್ ಗ್ರಾಮಸ್ಥರು ಸೇರಿದಂತೆ ಹುಮನಾಬಾದ್ ಹಾಗೂ ಚಿಟಗುಪ್ಪ ತಾಲೂಕಿನ ನಾನಾ ಗ್ರಾಮಗಳ ಮುಖಂಡರು ಭಾಗವಹಿಸಿ ಮೈಲಾರಲಿಂಗನ ಸನ್ನಿಧಾನಕ್ಕೆ ತೆರಳುತ್ತಿರುವುದು ಕಂಡುಬಂತು. ಈ ಪಾದಯಾತ್ರೆ ಕುರಿತು ಮುಖಂಡ ಸತೀಶ್ ರಾಂಪುರೆ ಅವರು ಮಾತನಾಡಿದ್ದಾರೆ. ಏನು ಮಾತನಾಡಿದ್ದಾರೆ ಎಂಬುದನ್ನು ನೀವೇ ನೋಡಿ.
ಇಂದು ನಾವು ಎಲ್ಲ ಹುಮ್ನಾ ತಾಲೂಕಿನ ಎಲ್ಲ ನಮ್ಮ ಅಣ್ಣ ತಮ್ಮಂದಿರು ಕೂಡಿ ಶ್ರಾವಣ ಮಾಸದ ಕೊನೆಯ ಸೋಮವಾರ ದಿವಸ ನಾವು ಮೈಲಾರ ದೇವಸ್ಥಾನಕ್ಕೆ ಪಾದಯಾತ್ರೆ ಹಮ್ಮಿಕೊಂಡು ಹಮ್ಮಿಕೊಳ್ಳೋಣ ಅಂತೇಳಿ ವಿಚಾರ ಮಾಡಿ ನಾವು ಒಂದು ಏಕತೆಯಿಂದ ಒಮ್ಮತದಿಂದ ಅಂತಿಗೆ ಯಾವುದೇ ಒಂದು ರಾಜಕೀಯ ರಹಿತವಾಗಿ ನಾವೆಲ್ಲರೂ ಕೂಡಂತಿಗೆ ಇವತ್ತು ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದ್ದು, ಅದಕ್ಕೆಲ್ಲರೂ ನಮ್ಮ ಯುವಕರು, ನಮ್ಮ ನಂದಗಾಂವ್ ಗ್ರಾಮದ ಎಲ್ಲ ಭಜನ್ ಭಕ್ತಾದಿಗಳು ಮತ್ತು ತರುಣರು, ಯುವಕರು ಮತ್ತು ಬೇರೆ ಬೇರೆ ಗ್ರಾಮದಿಂದ ಬಂದಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರು ಬಂದು ಇಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ತುಂಬ ಧನ್ಯವಾದ ಹೇಳ್ತಾ ಆ ರೀತಿಯಲ್ಲಿ ನಮ್ಮ ಪಾದಯಾತ್ರೆ ಯಶಸ್ವಿಗೊಳ್ತದಂತೆ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.